ಸ್ಥಳದಲ್ಲಿ ಒಂದು ಮಾನ್ಯುಮೆಂಟನ್ನು ಯಾರೋ ದುಷ್ಕರ್ಮಿಗಳು ಡ್ಯಾಮೇಜ್ ಮಾಡಿದ್ದಾರೆ. ಈ ಬಗ್ಗೆ ಹಂಪಿ ಪೊಲೀಸ್ ಠಾಣೆಯಲ್ಲಿ ನಾವು ದೂರನ್ನು ದಾಖಲು ಮಾಡಿಕೊಂಡಿದ್ದೀವಿ. ಈ ತನಿಖೆಯನ್ನು ಕೂಡ ತಗೊಂಡಿದ್ದಾರೆ ಸಿಪಿಐ ಹಂಪಿ ಅವರು. ಈ ಹಂಪಿಯಲ್ಲಿ ಈಗ ಇನ್ನು ಮುಂದೆ ರಾತ್ರಿ ಹೊತ್ತು ಹೆಚ್ಚಿನ ಪ್ರೊಟೆಕ್ಷನ್ಗೋಸ್ಕರ ಹಂಪಿಗೆ ಬರ್ತಕ್ಕಂಥ ಕಮಲಾಪುರ ರಸ್ತೆ ಮತ್ತು ಕಡ್ಡಿರಾಂಪುರ ರಸ್ತೆ ಎರಡೂ ರಸ್ತೆಗಳಿಂದ ಬರ್ತಕ್ಕಂಥ ಜನಗಳಿಗೆ ಎರಡು ಚೆಕ್ ಪೋಸ್ಟ್ ಮಾಡುವಂಥ ವ್ಯವಸ್ಥೆಯನ್ನು ನಾವು ಇನ್ನು ಸ್ವಲ್ಪ ದಿನಗಳಲ್ಲೇ ಜಾರಿಗೆ ತರ್ತೀವಿ. ಮತ್ತು ಹವಾಮಾನ ಮುಖಾಂತರ CCTV ವ್ಯವಸ್ಥೆ ಮಾಡಿಸೋದಕ್ಕೂ ಕೂಡ ಹವಾಮಾನ ಅಧ್ಯಕ್ಷರಿಗೆ ನಾವು ಕಾಗದ ಪತ್ರ ವ್ಯವಹಾರ ಕೂಡ ಮಾಡ್ತೀವಿ.
ಸರ್, ಈಗ ಯಾವ ರೀತಿ ಡ್ಯಾಮೇಜ್ ಆಗಿದೆ ಸರ್? ಅದು ಯಾವುದ್ರೆಲ್ಲ ನೋಡೋದು?
ಈಗ ಅದು ನಾವು.